ಮುದ್ದು ರಾಮನ ಗೆಲವು 9ನೆಯ ಅವತಾರವನ್ನು ಅಧ್ಯಯನ. ಇಂದು 4ನೆಯ ಪ್ರಕರಣ. ಶಿರೋನಾಮೆ ಬಣ್ಣದೋಕುಳಿ ಕನಸು. <laughs> ಬಣ್ಣದ ಓಕುಳಿ ಕನಸು. ಅಬ್ಬ, ಕನಸು ದೇಶೀಯ ಶಬ್ದ. ಪ್ರತಿ ಮನುಷ್ಯನ ಬದುಕಿನಲ್ಲಿ ರಾತ್ರಿ ಮಲಗಿದ ಹೊತ್ತಿನೊಳಗೆ ಬೀಳುವತ್ತು ಕನಸು ಬಿದ್ದೇ ಬೀಳ್ತಿರ್ತಾವೆ. ಏನೇನೋ ಕನಸು ಬೀಳ್ತಾವೆ, ಏನೇನೋ ಆಗ್ತಿರ್ತದೆ ಅದರೊಳಗೆ. ಮುಂಜಾನೆ ಎದ್ಕೊಳ್ಳೆ ನನಗೆ ಇಂಥ ಕನಸು ಬಂದಿತ್ತು, ಹಿಂಗೆ ಬಿದ್ದಿತ್ತು, ಹಂಗೆ ಬಿದ್ದಿತ್ತು ಅನ್ನುವಂಥ ದೊಡ್ಡ ಚರ್ಚೆನೂ ಒಮ್ಮೊಮ್ಮೆ ಆಗ್ತಾವೆ, ಒಮ್ಮೊಮ್ಮೆ ವ್ಯಥೆ ಆಗ್ತಾವೆ, ಒಮ್ಮೆ ಸಂತೋಷ ಆಗ್ತಾವೆ. ಕನಸು, ಕನಸಿಗೆ ಏನು ಅರ್ಥಪ್ಪ? ದೇಶೀಯ ಸ್ವಪ್ನ ಅಂತ ಸಂಸ್ಕೃತ ಶಬ್ದ ಇದೆ. ಸ್ವಪ್ನ ಅಥವಾ ಕನಸಿಗೆ ಸುಳ್ಳು ಅಂತ ಶಬ್ದ ಇದೆ. ಕನಸು ಎಂದಾದರೂ ಖರೆ ಆಗ್ತಾವ? 100ಕ್ಕೆ 99 ಕನಸುಗಳು ನಿಜವಾಗುವುದಿಲ್ಲ ಅಂತ ಒಂದೇನೋ ಒಂದು ದಾಖಲೆ ಇರಲಿ. ಇಲ್ಲಿ ಏನಾಗಿದೆ ಅಂತಂದರೆ, ಈ ಕನಸುಗಳನ್ನು ಕುರಿತು ಮುದ್ದುರಾಮ 33 ಚೌಪದಿಗಳಲ್ಲಿ ವಿವರಿಸ್ತಾ ಇದ್ದಾನೆ, ಹೇಗಿರುತ್ತೆ ಹೇಗಿರುತ್ತೆ ಅಂಥೇಳಿ. <laughs> ಅದರ ನಂತರ ಚೌಪದಿಗಳು ಎಚ್ಚರ, ಮನುಷ್ಯ ಎಚ್ಚರಿಕೆಯವ ಇರಬೇಕು, ಅವ ಎಚ್ಚರಿಕೆಯವ ಇರಬೇಕು. ಆಮೇಲೆ ಮತ್ತೇನೋ ಅದೇ ಗಮನ, ಸಾಕಷ್ಟು ಗಮನ ಕೊಡಬೇಕು, ಹಿತಮಿತವಾಗಿ ತನ್ನ ಬದುಕಿನಲ್ಲಿ ಬದುಕಬೇಕು ಅನ್ನುವಂತಹ ಅಪೂರ್ವವಾದಂತಹ ಚೌಪದಿಗಳು ಇಲ್ಲಿವೆ. ಕಾಣಲಿಕ್ಕೆ ಅತಿ ಚಂದ ಮುಂಜಾನೆ ಸವಿಗನಸು, ಮನದಾಸೆ ಪೂರೈಕೆಗಿದು ಸುಲಭದಾರಿ, ಚಿಮ್ಮಿ ಆಗಸಕ್ಕೆ ಮತ್ತಿಳಿದು ಬರಬಹುದು ಬಣ್ಣದೋ ಕುಳಿ ಕನಸು ಮುದ್ದು ರಮ. ಕನಸು ಕಾಣುವುದೊಳಿತು ಭವಿತವ್ಯ ಚಿತ್ರಣಕ್ಕೆ, <laughs> ಹಿರಿಗನಸ ಕಂಡರದು ಇನ್ನಷ್ಟು ಒಳಿತು. ಹಿರಿಗನಸು ದೊಡ್ಡದಾದ ಕನಸನ್ನು ಕಾಣಬೇಕಂತ, ಸಣ್ಣ ಸಣ್ಣ ಕನಸು ಕಾಣಬಾರ್ದು. ಆ ಕನಸು ಸಾಕಾರವಾದಾಗ ಸಂತೋಷ, ಹಗಲು ಗನಸಿಂದೇನು ಮುದ್ದು ರಮ. ಗಿರಿಯ ತುದಿಯಲೊಂದು ದಿನ ಪುಟ್ಟ ಮನೆ ಕಟ್ಟಿನಿ, ತಾರೆ ನೋಡುವ ಆಸೆ ತುಂಬಿಕೋ ಮನದಿ. ತೀವ್ರತೆಯ ತುಡಿತದಲ್ಲಿ ಆಸೆ ಪಡಿ ಮೂಡುವುದೋ, ಕನಸು ನನಸಿನ ನೆರಳೋ ಮುದ್ದು ರಮ. ಕನಸು ನನಸಿನ ಮುರುಳೋ ನೆರಳೋ ಮುದ್ದು ರಾಮ. ಕನಸಿನಲ್ಲಿ ಸುಳಿದದ್ದು ಉಳಿಯದೋ ನೆನಪಿನಲಿ, ಕರಗಿ ಜಾರುವುದೇಕೋ ಆ ಭಾವಪುಂಜ. ಯಾರ ಹಿಡಿತಕ್ಕೆ ಸಿಗದ ಕರಿಮಾಯೆ ಈ ಕನಸು, ಕನಸು ಅನುಭವ ನೆರಳೇ ಮುದ್ದು ರಾಮ. ಮುಗಿಲು ಚಲಿಸಿದರೇನು ಬಾನು ಮರೆಯಾಗುವುದೇ, ಚಿತ್ರ ಮಾಸಿದರೇನು ಭಾವ ಅಳಿಯುವುದೇ. ಪಯಣಕ್ಕಂತ್ಯವೇ ಹೊರತು ದಾರಿಗೆಲ್ಲಿದೆ ಅಂತ್ಯ, ಕನಸಿಗೆಲ್ಲಿದೆ ಸೀಮೆ ಮುದ್ದು ರಾಮ, ಕನಸಿಗೆಲ್ಲಿದೆ ಸೀಮೆ ಮುದ್ದು ರಾಮ. ಮುಂದೊಂದು ದಿನ ಏನೋ ಒಳಿತು ಘಟಿಸುವುದೆನ್ನುವ ಆಶಯದ ಬೆನ್ನೇರಿ ಜೀವ ವ್ಯಾಪಾರ. ಕುಸಿದ ಭರವಸೆ ನೆಲದಿ ಉತ್ಸಾಹ ಹೂವೆಲ್ಲಿ, ಕನಸಿರದೆ ಬದುಕೆಲ್ಲಿ ಮುದ್ದು ರಾಮ, ಕನಸಿರದೆ ಬದುಕೆಲ್ಲಿ ಮುದ್ದು ರಾಮ. ಹೆಜ್ಜೆ ಗುರುತಿನಿತಿರದೆ ಹಕ್ಕಿ ಹಾರಿದ ತೆರದಿ, ಮನುಜ ಕನಸುಗಳೇಕೆ ಬರಿ ಮಸಕು ಮಸಕು. ಬಾನ ಬಯಲಲ್ಲಿ ಕಂಡ ಹಕ್ಕಿ ಹಾರಿತು ಎತ್ತ, ಇರುಳ ಇನಿಯನೆ ಕನಸು ಮುದ್ದು ರಾಮ. ಹರಿದ ಚಿತ್ರವ ಮತ್ತೆ ಅಂಟಿಸುವ ಕೃತಿಗಿಂತ ಚಿತ್ರ ಹರಿಯದ ತೆರದ ಜೋಪಾನಲೇಸು. ಓಹೋ, ಕಲಿತು ಈಜನು ಮೊದಲು ಕಡಲ ದಾಟುವುದೊಳಿತು, ಜಾಗರೂಕತೆ ಇರಲೇ ಮುದ್ದು ರಾಮ. ಭಕ್ಷಾನ್ನ ಸವಿಯೆಂದು ಒತ್ತರಿಸಿ ಉಂಡಾಗ ಅನಿವಾರ್ಯ ಉದರದಲ್ಲಿ ತೆರೆತೆರದ ಬಾಧೆ. ಅರಿತವಸ್ಥೆಯ ಮೊದಲೇ ಎಚ್ಚರಿರುವುದೇ ಲೇಸು, ಮಿತಿಹಿತದ ಮೊದಲ ಗುರು ಮುದ್ದು ರಾಮ, ಮಿತಿಹಿತದ ಮೊದಲ ಗುರು ಮುದ್ದು ರಾಮ. ಕನಸು ನನಸಾಗದೆಯೇ ಉಳಿದು ಬಿಡುವುದೆಷ್ಟೋ, ಮಳೆ ಸುರಿಸದೆಯೇ ಮೋಡ ಮುಂಚರಿಸುವಂತೆ. ನೆನೆದದ್ದ ಕಣ್ಮುಂದೆ ತರುವ ಯತ್ನವೇ ಗೆಲುವು, ವ್ಯರ್ಥವೋ ಬರಿಗನಸು ಮುದ್ದು ರಾಮ. ಏನಾಗ ಬಯಸುವೆಯೋ ಅದರದೇ ಕನಸಿರಲಿ, ಅಹಹ, ಆ ಗುಂಗಿನಲೆ ನಿನ್ನ ನೋಟ ನೆಟ್ಟಿರಲಿ. ಏಕಲವ್ಯನ ನಿಷ್ಠೆ ಕಲಿವ ಮನಕಾದರ್ಶ, ಈಜುತಿರೆ ಕರೆ ಸನಿಹ ಮುದ್ದು ರಾಮ.
ಅಂದು ದ್ರೌಪದಿಗಿತ್ತ ತುಂಬು ಅಕ್ಷಯ ಪಾತ್ರೆ, ಇಂದಿದ್ದರೆಷ್ಟೆಷ್ಟೋ ಕಲ್ಯಾಣ ಕ್ರಾಂತಿ. ಏನಡ್ಡ ಗೋಡೆಯಿದೆ ನಂಬುಗೆಯೇ ಕಾಲವೇ, ಕನಸ ಕಾಣಲಿಕೇನು ಮುದ್ದು ರಾಮ. ಈ ಭುವನ ಜೀವನದಿ ಎನಿತು ಅಗಣಿತ ದುಃಖ, ಸೊಗಸು ಮಲ್ಲಿಗೆಯಲ್ಲಿ ನಾಗರದ ಸುಳಿತ, ಮಂಗಳದ ದನಿಯಲ್ಲಿ ಶೋಕ ಮಿಶ್ರಿತ ಛಾಯೆ, ಕನಸು ಅಚಲ ವಿಲಾಸ ಮುದ್ದು ರಮ, ಕನಸು ಅಚಲ ವಿಲಾಸ ಮುದ್ದು ರಮ. ಮರೆತು ವಾಸ್ತವ ಬೇರ ಕನಸ ಕಂಡರೆ ಬರಿದೆ, ಅದು ಕಾಗದದ ಮೇಲೆ ಬರೆದ ಹೂವಂತೆ. ಚಿತ್ರಹೂ ಕಂಪೆರೆದ ಬಗೆಯ ಕಂಡವರಾರು, ಊಹೆ ನಿಜ ನಿಲುವಲ್ಲ ಮುದ್ದು ರಮ. ಯಕ್ಷ ಯಕ್ಷಿಯರೊಡನೆ ಸಂಚರಿಸು ಆಗಸದಿ, ಅಹ ಇಲ್ಲ ಆ ಸಂಗದಲ್ಲಿ ಭಾವಮಾಲಿನ್ಯ. ಕನಸು ಎಷ್ಟೋ ಸೊಗಸು ದಿನದ ವಾಸ್ತವಕ್ಕಿಂತ, ಸ್ವಪ್ನ ಸೌಧವ ರಚಿಸೋ ಮುದ್ದು ರಾಮ. ಕಾಳಿದಾಸನ ಮೇಘದೂತ ನೆನಪಾಗ್ತದೆ. <laughs> ಕಾಳಿದಾಸನ ಮೇಘದೂತ ನೆನಪಾಗ್ತದೆ. ಮೋಡಗಳನ್ನೇ ಆತ ದೂತನನ್ನಾಗಿ ಮಾಡಿಕೊಂಡು, ಸ್ನೇಹಿತನನ್ನಾಗಿ ಮಾಡಿಕೊಂಡು ತನ್ನ ಹೆಂಡತಿಗೆ ಆತ ಸಂದೇಶವನ್ನು ಕಳಿಸ್ತಾ ಇದ್ದಾನಲ್ಲ, ಅದೇ ಒಂದು ಭಾವ. ಯಕ್ಷ ಯಕ್ಷಿಯರೊಡನೆ ಸಂಚರಿಸು ಆಗಸದಿ, ಇಲ್ಲ ಆ ಸಂಗದಲ್ಲಿ ಭಾವಮಾಲಿನ್ಯ. ಅಹ ಕನಸು ಎಷ್ಟೋ ಸೊಗಸು ದಿನದ ವಾಸ್ತವಕ್ಕಿಂತ, ಸ್ವಪ್ನ ಸೌಧವ ರಚಿಸೋ ಮುದ್ದು ರಮ. ಆಮೇಲೆ ಕೆಡುವ ಕಾಯದ ಮೋಹ ಖಚಿತವೆಂಬುದನರಿತು ಮಿಗಿಲು ದಿಗಿಲಿಗೆ ಹೊರಗಿ ಮತಿ ಅಲೆವುದೇಕೋ, ಮಾಯೆ ಮೀರುವ ಮನಕ್ಕೆ ದಿವ್ಯ ಪಾದವೇ ಶರಣು, ಇರಲಿ ಎಚ್ಚರ ಸಹಿತ ಇರಲಿ ಎಚ್ಚರ ಸತತ ಮುದ್ದು ರಮಂ. ಚೇಳು ಕಡಿಯುವುದೆಂದು ತಿಳಿದು ಬಳಿ ಸುಳಿವೇಕೆ, ಅರಿತರಿತು ಸಿಡಿಲೆದರು ಎದೆ ಚಾಚುವೇಕೆ, ಕಂಡು ಕಡಲಿನ ಮೊರೆತ ಕರೆಗೆ ಹೋಗುವೆಯೇಕೆ, ಮಣೆ ಹಾಕು ಎಚ್ಚರಕ್ಕೆ ಮುದ್ದು ರಮಂ, ಮಣೆ ಹಾಕು ಎಚ್ಚರಕ್ಕೆ ಮುದ್ದು ರಮಂ. ಆಲಿಸುತ್ತಲಿರಬಹುದು ಮೂಲೆಯಲ್ಲಿ ಕುಳಿತೊಬ್ಬ ನಿನ್ನ ಗಾಯನ ಪರಿಯ ಅದರಂದ ಚಂದ, ಅದನರಿತು ಹಾಡದಿರೆ ಶೋಭಿಸದು ಯಾವ ಕಲೆ, ಎಚ್ಚರವೇ ಬಾಳ ಗುರಿ ಮುದ್ದು ರಾಮ. ನೀರ್ಗಲ್ಲ ಮೇಲಿರುವೆ ಎಂದು ಇದು ಎಂದು ಕರಗುವುದು, ಮುರುಕು ದೋಣಿಯಲಿರುವೆ ಎಂದು ಮುಳುಗುವುದೋ, ಗಿರಿಶಿಖರದಲ್ಲಿರುವೆ ಎಂದು ಕೆಳಬೀಳುವೆಯೋ, ಎಚ್ಚರಿದ್ದರೆ ಚನ್ನ ಮುದ್ದು ರಾಮ. ಕನಸಿನಲ್ಲಿ ಬಗೆ ಬಗೆಯ ಏನೋ ಲೆಕ್ಕಾಚಾರ, ದೊರೆ ಮಗಳು ತನಗಾಗಿ ವಧುವಾದ ಚಿತ್ರ, ನಿದ್ದೆಯಿಂದೆಚ್ಚತ್ತು ಪಾಳು ಮಂಟಪ ಅಷ್ಟೆ, ಮರೆ ಹಗಲುಗನಸುಗಳ ಮುದ್ದು ರಾಮ, ಮರೆ ಹಗಲುಗನಸುಗಳ ಮುದ್ದು ರಾಮ. ನಮಸ್ಕಾರ. ಮತ್ತೆ ನಾಳೆ ಮುದ್ದು ರಾಮ.